ಹಾಯ್ ಹಲೋ ಸ್ನೇಹಿತರೆ, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ನಮ್ಮ ಅಜ್ಜಿ ನಮಗೋಸ್ಕರ ಮಜ್ಜಿಗೆ ಅನ್ನ ಮಾಡಿಕೊಟ್ಟಿದ್ದಾರೆ. ಇದನ್ನು ಬ್ಯಾಟಿಂಗ್ ಮಾಡಿ ಕೆಲಸಕ್ಕೆ ಹೊರಡೋ ಟೈಮ್ ಆಗ್ತಿದೆ. ಆದಷ್ಟು ಬೇಗ ಬ್ಯಾಟಿಂಗ್ ಮುಗಿಸಿ ಕೆಲಸಕ್ಕೆ ಹೊರಡ್ತಾ ಸಿಗ್ತೀನಿ ಸ್ನೇಹಿತರೆ. ಕೆಲಸದ ಹತ್ರ ಬಂದು ಬ್ರೀಫಿಂಗ್ನ ಮುಗಿಸಿ ನಮ್ಮ ಮ್ಯಾನೇಜರ್ ಕ್ಯಾಬಿನ್ ಹತ್ರ ಹೋಗ್ತಿದ್ದಂಗೆ ಈ ಒಂದು ರೀಡಿಂಗ್ ಶೀಟ್ ನನ್ನ ಕಣ್ಣಿಗೆ ಬಿತ್ತು. ಇದನ್ನು ಬಿದ್ದ ತಕ್ಷಣವೇ ಇದನ್ನೆತ್ತಿ ಮುಚ್ಚಿಟ್ಟೆ. ಏನಕ್ಕೆ ಅಂದರೆ ಇದು ನನಗೆ ಸಿಗುತ್ತೆ ಈ ಕೆಲಸ ಇವತ್ತು ಅಂತೇಳಿ. ಸೊ ಇದನ್ನು ಮುಚ್ಚಿಟ್ಟು ನಾನು ಟ್ರಾನ್ಸ್ಪರೆಂಟ್ ಕಡೆ ಹೋಗಿ ಕೂತ್ಕೊಂಡೆ. ಆದರೂ ಫೈನಲಿ ನನಗೆ ಬಂತು ಈ ಕೆಲಸ. ಇದನ್ನು ತೊಗೊಂಡು ಮತ್ತೆ ವಿಲ್ಲಾ ಕಡೆ ಹೊರಟೆ. ಇವತ್ತು ಫುಲ್ ವಾಕಿಂಗು ಜಾಗಿಂಗು ಎಲ್ಲ ಈ ವಿಲ್ಲಾ ರೀಡಿಂಗ್ ತೆಗೆಯೋದ್ರಲ್ಲೇ ಆಗುತ್ತೆ. ಸೊ ಇವತ್ತು ಏನೇ ಆಗಲಿ ಮ್ಯಾಕ್ಸಿಮಮ್ ಹಂಡ್ರೆಡ್ ವಿಲ್ಲಾ ರೀಡಿಂಗ್ ತೆಗಿಲೇಬೇಕು ಅಂತೇಳಿ ಫಿಕ್ಸ್ ಆಗಿದ್ದೀನಿ. ಸೊ ನೋಡೋಣ ಎಷ್ಟಾಗುತ್ತೆ ಅನ್ನೋ ನನಗಂತೂ ಗೊತ್ತಿಲ್ಲ, ಬಟ್ ಆದಷ್ಟು ಪ್ರಯತ್ನ ಮಾಡಿ ಹಂಡ್ರೆಡ್ ವಿಲ್ಲಾ ಮುಗಿಸೋದಕ್ಕೆ ಪ್ರಯತ್ನ ಮಾಡ್ತೀನಿ. ಈ ವಿಲ್ಲಾ ರೀಡಿಂಗ್ ತೆಗಿತಾ ಸಿಗೋಣ ಸ್ನೇಹಿತರೆ. ಯಾವ್ಯಾವ ವಿಲ್ಲಾ ಹೇಗೆ ಹೇಗಿದೆ, ಯಾವ ಥರ ಲಕ್ಸುರಿ ಇದೆ, ಔಟ್ಸೈಡೆಲ್ಲ ಗಾರ್ಡನ್ ಎಲ್ಲ ಅಂತ ತೋರಿಸ್ತಾ ನಿಮ್ಮ ಜೊತೆ ಮಾತಾಡ್ತೀನಿ. ಸೊ ಬನ್ನಿ ಹೊರಡೋಣ.
ಈ ವಿಲ್ಲ ನೋಡಿ ಸ್ನೇಹಿತರೆ, ಎಷ್ಟು ಸಖತ್ತಾಗಿದೆ. ಹೆಣ್ ತಣ್ಣಗ ಗಿಡ ಮರಗಳೆಲ್ಲ ಇರೋದ್ರಿಂದ ಸಖತ್ತಾಗಿದೆ. ನಾವು ವಿಲ್ಲಗಳಿಗೆ ರೀಡಿಂಗ್ ತೆಗೆಯೋದಕ್ಕೆ ಬರ್ತೀರಿ. ಸೊ
ಸೊ ಈ ರೀಡಿಂಗ್ ಏನಪ್ಪ ಅಂದರೆ ಒಂದೊಂದು ವಿಲ್ಲಾ ಹತ್ರ ಮೂರು ಮೂರು ರೀಡಿಂಗು, ಒಂದು ಫ್ಲಶು ಡೊಮೆಸ್ಟಿಕ್ ಅಂತ ಇರುತ್ತೆ, ಪ್ಲಸ್ ಇನ್ನೊಂದು ಬಂದು ಗಾರ್ಡನ್ ಅಂತ ಇರುತ್ತೆ. Will flush domestic ಬಂದು ವಿಲ್ಲಾ ಒಳಗಡೆ ಹೋಗೋದು, ಗಾರ್ಡನ್ ಅಂದರೆ ಮಾಮೂಲಿ ಔಟ್ಸೈಡ್ ಹಾಕೋದಕ್ಕೆ. ಸೊ ಇದನ್ನೆಲ್ಲ ರೀಡಿಂಗ್ನ ಒಂದೊಂದು ವಿಲ್ಲಾ ಹತ್ರನೂ ನಾವು ಮೂರು ಮೂರು ರೀಡಿಂಗ್ ತೊಗೊಂಬರ್ಬೇಕು. ಟೋಟಲಿ ಬಂದು ನಮ್ಮ ಹತ್ರ ಟೂ ಟ್ವೆಂಟಿ ಫೈವ್ ವಿಲ್ಲಾ ಇದ್ದಾವೆ. ಇನ್ನೂರ ಇಪ್ಪತ್ತೈದು ವಿಲ್ಲಾ ರೀಡಿಂಗ್ ತೆಗಿಲೇಬೇಕು ಎರಡು ದಿನದಲ್ಲಿ. ಈ ವಿಲ್ಲಾ ನೋಡಿ ಎಷ್ಟು ಲಕ್ಸುರಿ ಆಗಿದೆ ಅಂತ. ಸುತ್ತಮುತ್ತ ಹಳ್ಳಿ ವಾತಾವರಣ ಥರ ಮ್ಯಾಂಗೋ ಗಿಡ ಆಗಲಿ, ಕಬ್ಬಿನ ಗಿಡ, ಬಾಳೆ ಮರ ಎಲ್ಲ ಇದೆ. ಈ ಒಂದು ಮ್ಯಾಂಗೋ ಗಿಡ ನೋಡಿ, ಚಿಕ್ಕದಾಗಿ ಒಂದೇ ಒಂದು ಕಾಯಿ ಬಿಟ್ಟಿದೆ. ಚಿಕ್ಕ ಗಿಡ ಕಾಯಿ ಬಿಟ್ಟಿದೆ, ಎಷ್ಟು ಸಕ್ಕತ್ತಾಗಿದೆ ಅಂದ್ಬಿಟ್ಟು. ಕಬ್ಬಿನ ಗಿಡ ಇದೆ, ಬನಾನಾ ಗಿಡ ಅಂದರೆ ಬಾಳೆಹಣ್ಣು ಗಿಡ ಇದೆ. ಸುಮಾರು ನಮ್ಮ ಹಳ್ಳಿ ವಾತಾವರಣ ಥರ ಸುಮಾರು ಎಲ್ಲ ಇದ್ದಾವೆ ಈ ವಿಲ್ಲಾದಲ್ಲಿ. ಅಂದರೆ ಇಷ್ಟು ಲಕ್ಸುರಿ ಆಗಿದ್ರು ನೋಡಿ ಇವರು ಯಾವ ಥರ ನಮ್ಮ ಹಳ್ಳಿ ವಾತಾವರಣ ಥರ ಏನೋ ಕ್ರಿಯೇಟ್ ಮಾಡ್ಕೊಂಡು ಒಂದು ಇದು ಮಾಡಿದ್ದಾರೆ ಅಂತ ಸಖತ್ತಾಗಿದೆ ಸ್ನೇಹಿತರೆ ಈ ವಿಲ್ಲಾ ಮಾತ್ರ. ಪ್ಲಸ್ ಇನ್ನೊಂದು ಈ ಗಾರ್ಡನ್ ಹತ್ರನೇ ಒಂದು ಸಿಟ್ಟಿಂಗ್ ಟೇಬಲ್ಸ್ ಹಾಕಿದ್ದಾರೆ. ಸೊ ಇದು ಮಾತ್ರ ಹೆವಿ ಹೆವಿ ಸಖತ್ತಾಗಿದೆ. ಇಲ್ಲಿ ಕುತ್ಕೊಂಬಿಟ್ರೆ ಒಂಥರ ಈ ಜಗತ್ತನ್ನೇ ಮರ್ತು ಬಿಡ್ತೀರೇನೋ ಅನ್ನೋ ಫೀಲ್ ಬರುತ್ತೆ, ಅಷ್ಟು ಲಕ್ಸುರಿ ಆಗಿದೆ ಸ್ನೇಹಿತರೆ. ನನಗೂ ಸ್ವಲ್ಪ ಆಗ್ಲಿಂದ ಓಡಾಡಿ ಓಡಿ ಸುಸ್ತಾಗಿದೆ, ಹಾಗಾಗಿ ಇಲ್ಲೊಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮುಂದೆ ಹೊರಡೋಣ. ಸೊ ಸ್ನೇಹಿತರೆ, ಈ ಒಂದು ವಿಲ್ಲಾ ನೋಡಿ. ಈ ವಿಲ್ಲಾದಲ್ಲಿ ಸುಮಾರು ಮ್ಯಾಕ್ಸಿಮಮ್ ಅಂದ್ರೆ ಒಂದು ಎಂಟತ್ತು ಈಚಲ್ ಸಸಿ ಇದ್ದಾವೆ. ಸೊ ಈ ಒಂದು ಈ ಇದರಲ್ಲಿ ಸುಮಾರು ಕಾಯಿಗಳು ಬಿಟ್ಟಿದ್ದಾವೆ, ಗೊನೆ ಗೊನೆ ಬಿಟ್ಟಿದ್ದಾವೆ. ಸೊ ಏನೋ ಗೊತ್ತಿಲ್ಲ ನನಗೆ, ಬಟ್ ಈ ವಿಲ್ಲಾದವ್ರು ಬಂದು ಫಾರಿನರ್ಸು, ಅದೇನು ಇಷ್ಟ ಏನೋ ನನಗೆ ಗೊತ್ತಿಲ್ಲ. ಯಾಕೆಂದರೆ ಇದು ನಾನು ಹಳ್ಳಿಯಲ್ಲಿ ಇರಬೇಕಾದ್ರೆ ಸಿಕ್ಕಾಪಟ್ಟೆ ಇಷ್ಟಪಡ್ತಿದ್ದೆ ಇದನ್ನು. ಸೊ ಅದಾದಮೇಲೆ ಹಳ್ಳಿ ಬಿಟ್ಟು ಬಂದಮೇಲೆ ನಮ್ಮ ಏರಿಯಾ ಕಡೆ ಕಾಣಿಸೋದೇ ಕಡಿಮೆ ಆಗಿದೆ. ಸೊ ಇಲ್ಲಿ ನೋಡಿದ್ದು ಸಿಕ್ಕಾಪಟ್ಟೆ ಖುಷಿ ಆಯಿತು.
ಈ ಒಂದು ವಿಲ್ಲಾ ಹತ್ರ ನೋಡಿ, ಕುದುರೆ ಬೊಂಬೆಗಳು ಎಷ್ಟು ಚೆನ್ನಾಗಿದ್ದಾವೆ ಅಂತ. ಈ ಕುದುರೆ ಬೊಂಬೆ ನೋಡ್ತಿದ್ರೆ ನನಗೆ ತೆಲುಗು ಫಿಲಿಮ್ ಒಂದು ನೆನಪಾಗುತ್ತೆ. ಅದು ಯಾವುದಪ್ಪ ಅಂದರೆ ಸಿದ್ಧಾರ್ಥ್ ಮತ್ತು ತ್ರಿಷಾ ಅವ್ರು ತೆಗ್ದಿರೋ ಅಂತ ಒಂದು ಯಾವುದೋ ಒಂದು ಫಿಲಿಮ್ ಇದೆ. ಆ ಫಿಲಿಮ್ ನೇಮ್ ಏನೋ ಗೊತ್ತಿಲ್ಲ, ಗೊತ್ತಿದ್ರೆ ಯಾರಾದರೂ ಕಮೆಂಟ್ ಮಾಡಿ. ಸೊ ಆ ಒಂದು ಫಿಲಿಮ್ ನೆನಪಾಗುತ್ತೆ ನನಗೆ ಈ ಕುದುರೆ ಬೊಂಬೆ ನೋಡ್ತಿದ್ರೆ. ಸೊ ಸ್ನೇಹಿತರೆ, ಫೈನಲಿ ಇವತ್ತಿನ ಟಾಸ್ಕ್ನ ಕಂಪ್ಲೀಟ್ ಮಾಡಿದ್ದೀನಿ. ನಾನು ಅನ್ಕೊಂಡಿದ್ದೆ ಹಂಡ್ರೆಡ್ ವಿಲ್ಲಾ ರೀಡಿಂಗ್ನ ತೆಗಿಬೋದು ಅಂತ, ಆದರೆ ನಾನು ತೆಗ್ದಿರೋ ವಿಲ್ಲಾ ರೀಡಿಂಗ್ಸ್ ಬಂದು one hundred and thirty villa ರೀಡಿಂಗ್ನ complete ಮಾಡಿದ್ದೀನಿ. ಸೊ ಇಷ್ಟು ಹೇಳ್ತಾ ನೆಕ್ಸ್ಟು ವ್ಲಾಗಲ್ಲಿ ಸಿಗೋಣ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ನಿಮ್ಮ ಸಪೋರ್ಟ್ಗಾಗಿ ತುಂಬ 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 ವೆಯ್ಟ್ ಮಾಡ್ತಾ ಇದ್ದೀನಿ, ತುಂಬ ಅಂದರೆ ತುಂಬಾ. ಸೊ ಎಲ್ಲರೂ ಸಪೋರ್ಟ್ ಮಾಡಿ. Thank you so much ಸ್ನೇಹಿತರೆ, ಈ ಒಂದು ವಿಡಿಯೋನ ನೋಡಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು. ಬಾಯ್, ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್ ಸ್ನೇಹಿತರೆ.